ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ದಿನಾಂಕ 29-1-2025 ಮತ್ತು 30-1-2025 ಹಾಸನ ಟ್ರ್ಯಾಕಿಂಗಲ್ಲಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಅಂತ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ. ಸಂಪೂರ್ಣವಾಗಿ 2 ದಿನದ ಅಪ್ಡೇಟ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ಅಂತ ಹೇಳಿದ್ರೆ, ಟೋಟಲಾಗಿ ನಾನು 2 ದಿನವನ್ನು ಸೇರಿಸಿ ಎಷ್ಟೆಷ್ಟು ಬಂದಿದೆ ಅಂತ ಡೀಟೇಲ್ ಕೊಡ್ತೀನಿ ನೋಡಿ. 40 ತಗೊಂಡವರು 4 ಜನ ಇದ್ದಾರೆ, 41 ತಗೊಂಡವರು 5 ಜನ, 42 ತಗೊಂಡವರು 1, 43 ತಗೊಂಡವರು 2, 44 ತಗೊಂಡವರು 9 ಜನ ಇದ್ದಾರೆ ಟೋಟಲು. ಮತ್ತು 45 ತಗೊಂಡವರು 3 ಜನ, 46 ತಗೊಂಡವರು 4 ಜನ, 47 ತಗೊಂಡವರು 6 ಜನ, 48 ತಗೊಂಡವರು 1 ಮತ್ತು 49 ತಗೊಂಡಿರೋರು 2, 50 ತಗೊಂಡವರು 2 ಮತ್ತು 40.5 ತಗೊಂಡಿರೋರು 4 ಜನ, 41.5 ತಗೊಂಡಿರೋರು 5 ಜನ, 42.5 ತಗೊಂಡಿರೋರು 4 ಜನ, 43.5 ತಗೊಂಡಿರೋರು 1 ಮತ್ತು 44.5 ತಗೊಂಡಿರೋರು 1 ಮತ್ತು 46.5 ತಗೊಂಡಿರೋ 1, 47.5 ತಗೊಂಡಿರೋ 1, 48.5 ತಗೊಂಡಿರೋರು 2, 49.5 ತಗೊಂಡಿರೋರು 1. ಇದು ಸಂಪೂರ್ಣವಾಗಿ 2 ದಿನದ ಅಪ್ಡೇಟು ಅಂದರೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸುಧಾ ಸಂಪೂರ್ಣವಾಗಿ ನೋಡ್ತಾ ಇದ್ದೀರಿ. ಯಾಕೆ ಅಂತ ಹೇಳಿದ್ರೆ ಅಪ್ಡೇಟು ಇಷ್ಟು ಮಾಡಿದ್ದೀನಿ, ನೀವೇ ನೋಡ್ತಾ ಸ್ಕೋರು ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಅಂದರೆ ನಿನ್ನೆ ಏನು ಮಾಡಿದರು ಅದು ಅಂದರೆ 30ನೇ ತಾರೀಕು ಏನು ಫಸ್ಟ್ ಪೇಟ್ ಮಾಡಿದರು ಅದರಲ್ಲಿ ಸ್ಕೋರ್ ಬಂದು 50 ಇಬ್ಬರದಾಗಿದೆ ಮತ್ತು 49 ಇಬ್ಬರದಾಗಿದೆ. ಹಾಗಾಗಿ ಒಳ್ಳೆ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಅನ್ಬೋದು. ಅಂದರೆ ಹೇಳಬೇಕು ಅಂತ ಹೇಳಿದ್ರೆ ಅಷ್ಟೇನು ಸ್ಕೋರು ಮೊನ್ನೆ ಆಗಿಲ್ಲ. ಅಂದರೆ 29ನೇ ತಾರೀಕು ಸ್ಕೋರ್ ಏನೂ ಅಷ್ಟು ಅಪ್ಡೇಟ್ ಆಗಿಲ್ಲ. 30ನೇ ತಾರೀಕು ಒಂದಷ್ಟು ಜನ ಟ್ರೈ ಮಾಡಿದ್ದಾರೆ, ನೀವೇ ನೋಡ್ತಾ ಇದ್ದೀರಿ. 47.5, 47, ಒಂದು ಸಾರಿ 45 ಹಿಂಗೆ ಒಂದು ಸ್ವಲ್ಪ ಅಪ್ಡೇಟ್ ಆಗಿದೆ. ಅಂದರೆ ಆ ಮಟ್ಟಕ್ಕೇನು ದೊಡ್ಡ ಮಟ್ಟಕ್ಕೇನು ಆಗಿಲ್ಲ. ಬಟ್ ಏನಂತ ಹೇಳಿದ್ರೆ 29ನೇ ತಾರೀಕು ಸ್ಕೋರು ಒಂದು ಸ್ವಲ್ಪ ಕಡಿಮೆ ಆದಂಗೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನದೆಲ್ಲ ಹೋಲ್ಸ್ಕೊಂಡ್ರೆ ಆ ಲೆವೆಲ್ಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈಗೇನಪ್ಪ ಅಂತ ಹೇಳಿದ್ರೆ 29ನೇ ತಾರೀಕು ಡೇಟ್ದು ಕಂಪ್ಲೀಟಾಗಿ ಇಲ್ಲಿವರೆಗೂ ಮುಗೀತದೆ. ಅಂದರೆ 108 ಒಳಗೆ 109, 110, 115 ಗಂಟೆ ಬರ್ಬೋದು. ನಾನು ಕರೆಕ್ಟಾಗಿ ಕಂಪ್ಲೀಟಾಗಿ ನೋಡಲಿಲ್ಲ. 115ಗೆ 113ಗೆ ಕ್ಲೋಸ್ ಆಗಿದೆ. ಇಲ್ಲಿಂದ ಆಚೆ ಸ್ಕೋರ್ ನೋಡಿ 48.5, 41.5, ಒಂದು ಮಟ್ಟಿಗೆ ಹೇಳ್ಕೋಬೇಕು ಅಂತೇಳಿದ್ರೆ ಇಲ್ಲಿ ಒಂದು ಸ್ವಲ್ಪ ಸ್ಕೋರ್ಗಳು ಕಡಿಮೆ ಆಗಿದೆ. ಅಂದರೆ 30ನೇ ತಾರೀಕು ಸುಧಾ ಅತಿ ಸ್ಕೋರು ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಅಂದರೆ ಏನಪ್ಪ ಅಂತ ಹೇಳಿದ್ರೆ 49 ತಗೊಂಡಿರೋ ಇಬ್ಬರಿಂದ ಮತ್ತು 50 ತಗೊಂಡಿರೋ ಇಬ್ಬರಿಂದ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅಂತ ನನ್ನ ಭಾವನೆ. ಮುಂದೆ ಹೋಗೋರು ದಯಮಾಡಿ ದಯಮಾಡಿ ಟ್ರ್ಯಾಕಿಂಗ್ನ ಸಿದ್ಧತೆ ತಗೊಂಡು ಹೋಗಿ ಅಂತ ಹೇಳ್ತಾಯಿದ್ದೀನಿ. ಮತ್ತು ಏನು ವೀಕ್ಷಣೆ ಮಾಡ್ತಾಯಿದ್ದೀರಿ ನೋಡಿ, ಯಾವ ಮಟ್ಟಿಗೆ 45 45 47.5 ಹಿಂಗೆ ಒಂದು ಸ್ವಲ್ಪ ಒಂದು ಲೆವೆಲಿಗೆ ಬಂದಿದೆ, ಸ್ವಲ್ಪ ಒಂದು ನಾರ್ಮಲ್ ಮೆಸೇಜ್ ಥರ. ಬಟ್ ಹೋಯ್ತಾ ಹೋಯ್ತಾ ನೋಡಿದ್ರೆ ಒಂದು ಲೆವೆಲಿಗೆ ಕಡಿಮೆ ಅಂಕಗಳನ್ನ ಪಡೆದವ್ರೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇರೋದಿಷ್ಟೇ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಅರ್ಥ ಆಯ್ತದೆ ನಾನು ಏನು ಅಪ್ಡೇಟ್ ಮಾಡಿದ್ದೀನಿ, ಎಷ್ಟು 29-1-2025 ಹಾಸನ ಮತ್ತು ಟ್ರ್ಯಾಕಿಂಗ್ ಬಗ್ಗೆ ಮತ್ತು 30-1-2025 ವರೆಗೂ ಅಪ್ಡೇಟ್ ಮಾಡಿದ್ದೀನಿ, ಎಷ್ಟು ಬಂದಿದೆ ಅಂತ ಟೋಟಲಾಗಿ ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ಕೇಳಿದ್ರೆ ನಿಮ್ಗೆ ಅರ್ಥ ಆಯ್ತದೆ, ಇಲ್ಲಾಂದರೆ ಒಂದ್ಸಲಿ ಹೋಗಿ ಚೆಕ್ ಮಾಡಿದ್ರು ಸುಧಾ ನೀವು ಅಬ್ಸರ್ವೇಷನ್ ಮಾಡ್ಬೋದು. ನಿನ್ನೆಗಿಂತ ಏನು ಸ್ಕೋರು ಸ್ವಲ್ಪ ಭಿನ್ನವಾಗದೆ ಅನ್ನಿಸು ನನ್ನ ಪ್ರಕಾರ. ಆದರೆ ಏನು ಅಂತ ಹೇಳಿದ್ರೆ ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ 30ನೇ ತಾರೀಕು ಸ್ಕೋರ್ನ ಅಪ್ಡೇಟ್ ಆಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ನೀವೇ ನೋಡ್ತಾ ಇದ್ದೀರಿ. ಧನ್ಯವಾದ. ಸಂಪೂರ್ಣವಾಗಿ ವಿಡಿಯೋನ ನೋಡಿ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ ಅಂತ ನೋಡಿ. 50 45 45 9 ಈ ಥರ ರೇಂಜಲ್ಲಿ ಬಂದಿದೆ ನೋಡಿ. ಎರಡನೇ 50 ಎರಡನೇ ಸಲ ಬರ್ತಾ ಇದೆ. ಹಾಗಾಗಿ ದಯಮಾಡಿ ತಿಳಿಸ್ತಾ ಇದ್ದೀನಿ, ಮುಂದೆ ಹೋಗೋರು ದಿನಗಳಲ್ಲಿ ಪಾಯಿಂಟ್ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ದಯಮಾಡಿ ಹೋಗಿ.